ಇವತ್ತು ನಾವು ನಮ್ಮ ಹಾಡನ್ನ ಡಿಫ್ರೆಂಟ್ ವೇವ್ಸ್ ಸೇಮ್ ಓಷನ್ ನ ರಿಲೀಸ್ ಮಾಡಿದೀವಿ from the film ಇದು ಒಂದು comedy diamond heist.
Everyone wants this.
It is about desire. ಎಲ್ಲರದ್ದು ಏನ್ ಬೇಕು ಅದನ್ನ ಇದೆಲ್ಲ ಸಿನಿಮಾನಲ್ಲಿ ಇದೆ.
ಈ movie pan India. Pan India ಹೇಗಂದ್ರೆ ಈ SONG ತರ one song 5 languages, one movie multiple languages.
ಈ ಹಾಡಿನಲ್ಲಿ ಇಂಗ್ಲಿಷ್, ಹಿಂದಿ, ಕನ್ನಡ, ತಮಿಳ್, ತೆಲುಗು ಎಲ್ಲ ಲ್ಯಾಂಗ್ವೇಜಸ್ ಇದೆ. ಈ ಹಾಡನ್ನ ಕೇಳ್ಬಿಟ್ಟು ನಿಮ್ಗೆ ಲವ್ ಅಂತ ಏನು ಅದ್ ಗೊತ್ತಾಗತ್ತೆ.
ಯೂಟ್ಯೂಬಲ್ಲಿ ಇವಾಗ ರಿಲೀಸ್ ಆಗಿದೆ, ದಯವಿಟ್ಟು ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಈ ಮೂವಿನ ನಾವು ENTERTAINMENT EVERYWHERE ಅಂತ ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮಲ್ಲಿ, ನಮ್ಮದೇ ಒಂದು ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮಲ್ಲಿ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಹಾಗೆ ರೆಗ್ಯುಲರ್ ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮಲ್ಲೂ ನೀವು ನೋಡ್ತೀರಾ. ENTERTAINMENT EVERYWHERE ಒಂದು independent film distribution platform. Independent film ಮೇಕರ್ಸ್ಗೆ ಎಲ್ಲ ಜಾಗ, ಬರೀ ಫಿಲ್ಮ್ ಥಿಯೇಟರ್ಸ್ ಅಲ್ಲ, ಬರೀ OTT ಅಲ್ಲ, ನೀವು ಹೇಳಿದ ವೆನ್ಯೂಗೆ ನಾವು ಒಂದು ಮೂವಿ ಥಿಯೇಟರ್ ಆಗಿ ಕನ್ವರ್ಟ್ ಮಾಡ್ಬೋದು.
Any roof top, any bar, any ರೆಸ್ಟೋರೆಂಟ್ಗೆ ಇವಾಗ ನೀವು ಸಿನಿಮಾ ಮಾಡ್ಬೋದು. ನಿಮ್ಮ cinema any place with silent disco headphones ನೋಡ್ಬೋದು. ನಮ್ಮ ಸಾಂಗ್ನ ನೀವು highest quality headphones, any location and the best food ನೀವು ತಿನ್ಬೋದು.
ಹಾಗೆ ಫಿಲ್ಮ್ ಮೇಕರ್ಸ್ಗೂ ಈ ಥರ ಆಪರ್ಚುನಿಟಿ ಬೇಕಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಎಂಡ್ ಟು ಎಂಡ್ ಸೊಲ್ಯೂಷನ್ ಕೊಡ್ತಾ ಇದ್ದೀವಿ, from scripting to ticket sales to distribution ಹಾಗೂ ಮರ್ಚೆಂಡೈಸ್ ಸೇಲ್ಸ್ ಅಸ್ ವೆಲ್.
ನಿಮಗೆ ಇವಾಗ ಫಿಲ್ಮ್ ಮೇಕರ್ಗೆ ಬೇರೆ ಎಲ್ಲೂ ಕೂಡ ಹೋಗೋ ಅವಶ್ಯಕತೆ ಇಲ್ಲ. ನಿಮಗೆ ಮರ್ಚೆಂಡೈಸ್ ಬೇಕಂದರೆ ಎಂಟರ್ಟೈನ್ಮೆಂಟ್ ಎವ್ರಿವೇರ್ನಲ್ಲಿ ಸಿಕ್ಕತ್ತೆ. T shirts, custom T shirts and custom ticketing for your film.
ಈ ಮೂವಿ ಬರೀ ನಮ್ಮ ಸ್ಟ್ಯಾಟಿಕ್ ಸಿನಿಮಾ ಪ್ಲಾಟ್ಫಾರ್ಮ್ಸ್ ಮಾತ್ರ ಅಲ್ಲ, ಮೂವಿಂಗ್ ಪ್ಲಾಟ್ಫಾರ್ಮ್ಸಲ್ಲೂ ಆಗುತ್ತೆ. For example
Railways, parks, buses, parking lots ಎಲ್ಲಿ ಬೇಕಾದ್ರೂ ಹಾಕ್ಬೋದು.
buses.
ಇವಾಗ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಗೆ ಎಲ್ಲೂ ಹೋಗೋಕೆ ಅವಶ್ಯಕತೆ ಇಲ್ಲ. ಬರೀ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಹತ್ರ ಬನ್ನಿ, ನೀವು ನಿಮ್ಮದು ಟಿಕೆಟ್ ಸೇಲ್ಸ್ ಕಸ್ಟಮರ್ ಬೇಸಿಸ್ ಮೇಲೆ ನೀವು ಮಾಡ್ಬೋದು. ನಿಮ್ಮ ಕಮ್ಮಿ ಆಡಿಯನ್ಸ್ ಇದ್ದರೆ ನೀವು ಕಮ್ಮಿ ಹೆಡ್ಫೋನ್ಸ್ ತೊಗೊಳ್ಳಿ, ಜಾಸ್ತಿ ಆಡಿಯನ್ಸ್ ಇದ್ದರೆ ಜಾಸ್ತಿ ಹೆಡ್ಫೋನ್ಸ್ ತೊಗೊಳ್ಳಿ. It is a completely customizable model. It is meant for film makers so that middle man ಇಲ್ಲ, ನೀವೇ ಎಲ್ಲ ಮಾಡ್ಬೋದು, ಇಂಡಿಪೆಂಡೆಂಟ್ಲಿ ಮಾಡ್ಬೋದು, ನಿಮ್ಮ ಕೈಯಲ್ಲಿದೆ. ಆಡಿಯನ್ಸ್ಗೂ ನೀವು ಡಿಫ್ರೆಂಟ್ ಟೈಪ್ಸ್ ಆಫ್ ಸಿನಿಮಾಸ್ ನೋಡ್ಬೋದು, ಅವಾರ್ಡ್ ವಿನ್ನಿಂಗ್ ಸಿನಿಮಾಸ್ ನೋಡ್ಬೋದು. Entertainment Everywhere is for everyone.
ಹಾಗೆ ಡೈರೆಕ್ಟ್ ಸೇಲ್ಸ್, ನೀವು 1 ರೂಪಾಯಿನೂ ನಮಗೆ ಕೊಡೋದು ಬೇಡ, ನಿಮ್ಮದೇ ಸೇಲ್ಸ್.
ಇವಾಗ ನೀವು don't have to worry about how am I going to sell the tickets, ಯಾರು ಬರ್ತಾರೆ, ಹೇಗೆ ಮಾಡೋದು, ಮಾರ್ಕೆಟಿಂಗ್, ಅದೆಲ್ಲ ನಾವೇ ನಿಮ್ಗೆ ಹೆಲ್ಪ್ ಮಾಡ್ತೀವಿ. We are there for you. Entertainment Everywhere was made by film makers. ನಾವು ಫಿಲ್ಮ್ ಮೇಕರ್ಸು, ನಮ್ಮ ಸಿನಿಮಾಕ್ಕೋಸ್ಕರ ನಾವು ಮಾಡಿದ್ದೀವಿ. ಇದು ನಿಮ್ಗೂ ಹೆಲ್ಪ್ ಆಗುತ್ತೆ. ಎನಿ ಫಿಲ್ಮ್ ಮೇಕರ್ಸ್ ನಿಮ್ಗೆ ಬೇಕಾದರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡಿ, ಎಲ್ಲಿ ಬೇಕಾದರೂ ಹಾಕ್ಬೋದು. ಇವಾಗ ನಮ್ಮ ಹತ್ರ 8 ವೆನ್ಯೂಸ್ ಇದೆ in Bangalore, 2 venues in Mysore. Let's meet and let's do some great work.
Entertainment ಎವ್ರಿವೇರಲ್ಲಿ ನಾವು ಕಿಟ್ ಬಾಕ್ಸ್ ರೆಂಟ್ ಕೂಡ ಮಾಡ್ತೀವಿ. ನೀವೇ ನಿಮ್ಮ ಸ್ಕ್ರೀನಿಂಗ್ ಮಾಡಬಹುದು. ಒಂದು ಬಾಕ್ಸಲ್ಲಿ 4Kದು ಒಂದು ಪ್ರೊಜೆಕ್ಟರ್ ಸಿಗುತ್ತೆ, ಹಾಗೆ 26 ಹೆಡ್ಫೋನ್ಸ್. ಅದರಲ್ಲಿ ನೀವು ಎಕ್ಸ್ಟ್ರಾ ಹೆಡ್ಫೋನ್ಸ್ ಬೇಕಂದ್ರೆ ಇನ್ನೊಂದು ಬಾಕ್ಸು ನಾವು ಕೊಡ್ಬೋದು. ಈ SONG ನಾವು ಹೀಗೆ ಇದೇ ಒಂದು ಮೈಂಡಲ್ಲಿ ಇಟ್ಕೊಂಡು, ಆ ಹೆಡ್ಫೋನ್ಸ್ ಟೆಕ್ನಾಲಜಿ ಮೈಂಡಲ್ಲಿ ಇಟ್ಕೊಂಡೆ ನಾವು ಈ SONG ಮ್ಯೂಸಿಕ್ಕು ಡಿಸೈನ್ ಮಾಡಿದ್ದೀವಿ. ಈ ಸಾಂಗಿಗೆ ಇರೋ ಹೈಯೆಸ್ಟ್ ಅಮೌಂಟ್ ಆಫ್ ಟೆಕ್ನಾಲಜಿ ಕೂಡ ಯೂಸ್ ಮಾಡಿದ್ದೀವಿ. ಇದು ಬರೀ ನಮ್ಮ ಸ್ಯಾಂಡಲ್ವುಡ್ ಲೆವೆಲಲ್ಲ, ನಾವು ಹಾಲಿವುಡ್ ಲೆವೆಲ್ ತನಕ ತಗೊಂಡೋಗ್ಬೇಕು ಅಂತ ಒಂದು ಮಾಹಿತಿ ಇದೆ.
ಎಂಟರ್ಟೈನ್ಮೆಂಟ್ ಎವ್ರಿವೇರ್ದು ಹೆಡ್ಫೋನ್ಸಲ್ಲಿ 3 ಚಾನಲ್ ಇದೆ. ಅಂದರೆ ನೀವು ಯೋಚನೆ ಮಾಡಿ, ಇವಾಗ ಒಂದು ಸಿನಿಮಾ ನೀವು ಒಂದು ಲ್ಯಾಂಗ್ವೇಜಲ್ಲಿ ನೋಡ್ತಾ ಇದ್ದೀರಾ, ಬಟ್ ನೀವು ಕೇಳೋದು ಬೇರೆ ಬೇರೆ ಲ್ಯಾಂಗ್ವೇಜ್ನಲ್ಲಿ ನೀವು ಕೇಳ್ಬೋದು. ಸೊ ಒನ್ ಕಿಟ್ ಬಾಕ್ಸಲ್ಲಿ 3 ಲ್ಯಾಂಗ್ವೇಜಸ್ ಸ್ಕ್ರೀನ್ ಮಾಡ್ಬೋದು at the same time. Means the same movie ನೀವು ಇಂಗ್ಲೀಷ್ನಲ್ಲಿ ನೋಡ್ಬೋದು, ಹಿಂದಿನಲ್ಲಿ ನೋಡ್ಬೋದು, ಕನ್ನಡನಲ್ಲಿ ನೋಡ್ಬೋದು. ಆ ಥರ ಟೆಕ್ನಾಲಜಿ ನಾವು ತೊಗೊಂಡು ಬಂದಿದ್ದೀವಿ. ಸೊ that inclusion ಇದೆ and it is not limited by languages.
Everyone want this ಸಿನಿಮಾಗೆ NEHESH POLL ಅವರು radical concept studios banner ಅಡಿಯಲ್ಲಿ ನಿರ್ಮಾಣ ಮಾಡೋದ್ರ ಜೊತೆಗೆ ಆಕ್ಷನ್ ಕಟ್ ಹೇಳಿ ಹಾಗೇನೆ ಮ್ಯೂಸಿಕ್ ಡೈರೆಕ್ಟರ್ ನ ಮ್ಯೂಸಿಕ್ ಡೈರೆಕ್ಷನ್ ಅನ್ನು ಕೂಡ ಕಂಪೋಸ್ ಮಾಡಿದ್ದಾರೆ. ಅಂಡ್ ಹಾಗೆ ಈ ಸಿನಿಮಾಗೆ ಕತೆ ಬರೆದು ಕ್ರಿಯೇಟ್ ಹೆಡ್ ಆಗಿ ಅಷ್ಟೇ ಅಲ್ಲದೆ ನಟನೆಯಲ್ಲೂ ಕೂಡ ಅಕ್ಷರಾ ಸುರೇಶ್ ಅವರು ಛಾಪು ಮೂಡಿಸಿದ್ದಾರೆ. DOP Sagar ಮೂರ್ತಿ ಅವರ ಛಾಯಾಗ್ರಹಣ ಈ ಒಂದು ಸಿನಿಮಾಗಿದೆ. ಅಂಡ್ ಹಾಗೇನೆ vision director and art direct ಆಗಿ ದೀಪಿಕಾ ಮಾಚ್ಮಾಂಡ ಅವರು ಕೆಲಸ ಮಾಡಿದ್ದಾರೆ. ಸೊ ಇದಿಷ್ಟು ತಾರಾಗಣ ಹಾಗೇನೆ ಟೆಕ್ನಿಷಿಯನ್ಸ್ ನ ಒಂದಷ್ಟು ಕಿರು ಪರಿಚಯ. ಹಾಗೇನೆ ಇವತ್ತು ರಿಲೀಸ್ ಆಗ್ತಾ ಇರುವಂತಹ ಈ ಒಂದು SONG ಏನಿದೆ, ಡಿಫ್ರೆಂಟ್ ವೇವ್ಸ್ ಸೇಮ್ ಓಷನ್, ಈ ಒಂದು ಹಾಡಿನ ವಿಶೇಷತೆ ಏನು ಅಂತಂದ್ರೆ, ಸೊ ಈ ಒಂದು ಹಾಡು 5 ಭಾಷೆಗಳಲ್ಲಿ ಮೂಡಿ ಬಂದಿದೆ. ಅಂದ್ರೆ ಕಾಮನ್ ಆಗಿ ಏನಂತಂದ್ರೆ 5 ಭಾಷೆಗಳಂದ ತಕ್ಷಣ ನಾವು ಪ್ಯಾನ್ INDIA ಅಂತ ಅನ್ಕೊಂತೀವಿ. ಆದ್ರೆ ಈ ಒಂದು ಹಾಡಿನಲ್ಲಿ 5 ಲ್ಯಾಂಗ್ವೇಜಸ್ ಅನ್ನು ಕೂಡ ನಾವು ಒಂದೇ ಹಾಡಿನಲ್ಲಿ ಕೇಳಬಹುದು. ಸೊ ಈಗ ಅಕ್ಷರಾ ಸುರೇಶ್ ಅವರು ಹಾಗೇನೆ ನಮ್ಮ NEHESH POLL ಅವರು ವೇದಿಕೆ ಮೇಲೆ ಬಂದು ಈ ಒಂದು SONG ನ ಲಾಂಚ್ ಮಾಡಿದ್ರೆ ಎಲ್ರಿಗೂ ಕೂಡ ಈಸಿ ಆಗುತ್ತೆ.
ಎಲ್ಲರಿಗೂ ಧನ್ಯವಾದಗಳು ಇವತ್ತು ಬಂದಿದ್ದಕ್ಕೆ ನಮ್ಮ ಪ್ರೋಗ್ರಾಮ್ಗೆ. EVERYONE WANTS THIS ಒಂದು ಕ್ರಾಸ್ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ ಹಾಗೂ ಮಾಡ್ತಾ ಇದೀವಿ. ಇವತ್ತು ನಾವು EVERYONE WANTS THIS ಜೊತೆ ನಮ್ಮ ENTERTAINMENT EVERYWHERE ಹೇಗೆ ಅದ್ರ ಬಗ್ಗೆನೂ ಮಾತಾಡ್ತಾ ಇದೀವಿ. ಈ ಹಾಡು different waves same ocean, Manju sir ಹೇಳಿದ ತರ ಒನ್ SONG 5 ಲ್ಯಾಂಗ್ವೇಜಸ್. ಇದರಲ್ಲಿ ನಾವು INDIA ನ ಯುನೈಟ್ ಮಾಡಕ್ ಟ್ರೈ ಮಾಡಿದ್ದೆವು. ನಾನು ಇವಾಗ NEHESH ನಿಹೇಶ್ಗೆ ಮೈಕ್ ಕೊಡ್ತೀನಿ, ಅವ್ರು ಹೇಳ್ತಾರೆ. ಅವ್ರು ನಿಮ್ಗೆ ಆಕ್ಚುಲಿ ನಿಮಗೆ ಕ್ವೆಶನ್ಸ್ ಕೇಳ್ತಾರೆ ಇವತ್ತು.
ನೀವು ಎಷ್ಟೊಂದು ಸಿನಿಮಾ ಇಲ್ಲಿ ಲಾಂಚ್ ಆಗಿದೆ. ನಾವು ಇದು SONG ಮಾಡಕ್ ಮುಂಚೆ ನಾವು ಏನೋ ಒಂದು ಯೋಚನೆ ಮಾಡಿದ್ವಿ. ಲಾಸ್ಟ್ ಟೈಮ್ ನಾವು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ, ಅದು ರಾಂಗ್ ವರ್ಡ್ಸ್ ಸಾಂಗ್ಗೆ. ಆವಾಗ ಇಲ್ಲಿ ಸೀನಿಯರ್ ಜರ್ನಲಿಸ್ಟ್ ಇದ್ರು, ಅವ್ರು ಕ್ವೆಶನ್ಸ್ ಕೇಳಿದ್ರು. ಅದರ ಇನ್ಸ್ಪೈರ್ ಆಗಿ ನಾವು ಇದು SONG ನ ಡಿಸೈನ್ ಮಾಡಿದ್ವಿ. ಎಷ್ಟೊಂದ್ ಸಿನಿಮಾ ನೀವು ಇಲ್ಲಿ ನೋಡಿದೀರಾ, ಎಷ್ಟೊಂದ್ ಲವ್ SONGS ನೋಡಿದೀರಾ. ಫಸ್ಟ್ ಕ್ವೆಶನ್ ಏನ್ ಕೇಳ್ತಾರೆ ಅಂದ್ರೆ, ಇದನ್ನ ಏನ್ ಬೇರೆ ಮಾಡಿದ್ಯಪ್ಪ? First question. ಆ ಕ್ವೆಶನ್ ಆನ್ಸರ್ ಮಾಡಕ್ಕೆ ನಾವು ಇದು 5 ಲ್ಯಾಂಗ್ವೇಜಸ್ ಅಲ್ಲಿ ಮಾಡಿದ್ವಿ. We asked questions on what is love. Quickly I am going to interact with the audience a little bit. ನಾವು ಕೇಳೋಣ, ನಿಮ್ ಪ್ರಕಾರ ಏನಿದು, what is love, and we'll ask you some simple questions. Okay, so let's give quick round. Sir, what is love, sir? Anybody here? What is love according to you?
First song ನೋಡ್ಕೊಂಡ್ ಬರೋಣ, ಅದಾದ ನಂತರ ಇಂಟ್ರಾಕ್ಷನ್ಸ್ ಇಟ್ಕೊಳ್ಳೋಣ. Because song ನೋಡಿದ್ಮೇಲೆ ಅವ್ರಿಗೂ ಒಂದಷ್ಟು ಐಡಿಯಾಸ್ ಬಂದಿರುತ್ತಲ್ಲ.
There is 4 questions or 5 questions ನಾವು ಕೇಳಿದ್ರಿ. What is love, why is love, where is love, when is love, and how to love. ಇದರದು ಆನ್ಸರ್ಸ್ ನಿಮ್ಗೂ ನೀವು ಸ್ವಂತ ಕೇಳಬೇಕು, and you'll find answers in the song also. So with that, without further ado, let's present to you Different Waves, Same Ocean by Radical Concept Studios for the film Everyone Wants This. Thank you.
ಅಪರೂಪದ ಪ್ರಯತ್ನಕ್ಕೆ ಹಾಗೇನೆ ವಿಭಿನ್ನ ಪ್ರಯತ್ನಕ್ಕೆ ಅಕ್ಷರ ಸುರೇಶ್ ಅವ್ರಿಗೆ ಹಾಗೇನೆ ನಮ್ಮ NEHESH POLL ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲೇಬೇಕು. ದಯವಿಟ್ಟು ಈಗ ವೇದಿಕೆ ಮೇಲೆ ಬಂದು ನಿಮ್ಮ
ಒನ್ SONG 5 ಲ್ಯಾಂಗ್ವೇಜಸ್ ನಾವು ಮಾಡಿದೀವಿ. ಇದೇ ನಮ್ಮ ಮೂವಿ EVERYONE WANTS THIS. ಹೀಗೆ ನಾವು ಎಂಟೈರ್ ಮೂವಿಯಲ್ಲಿ ಒನ್ ಮೂವಿ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅಲ್ಲಿ ಮಾಡ್ತಾ ಇದ್ದೀವಿ. ನಾವು ಇದರಲ್ಲಿ ಮಲಯಾಳಂ, ಕನ್ನಡ, ತಮಿಳ್ ಎಲ್ಲ, ಮರಾಠಿ, ಕೊಡವ ಕೂಡ ನಾವು ಹಾಕ್ತಾ ಇದೀವಿ ಈ ಮೂವಿಯಲ್ಲಿ. ಇದು ನಾವು ಪ್ಯಾನ್ INDIA ಅನ್ನೋ ಡಿಫ್ರೆಂಟ್ ಲೆವೆಲ್ ಅಲ್ಲಿ ತಗೊಂಡು ಹೋಗ್ತಾ ಇದೀವಿ instead of dubbing. Everyone Wants This movie launch date March 31st, 2026 schedule ಆಗಿದೆ. ಈ SONG ಹೇಗೆ ಡಿಸೈನ್ ಮಾಡಿದೀವಿ ಅಂದ್ರೆ, ನಮ್ ಡಿಸ್ಟ್ರಿಬ್ಯೂಷನ್ ಪ್ಲಾಟ್ಫಾರ್ಮ್ ENTERTAINMENT EVERYWHERE ಇವಾಗ ಹೇಗೆ IPL ಎಲ್ಲಿ ನೋಡಿದ್ರು ಹಾಕ್ತಾರೆ, ರೆಸ್ಟೋರೆಂಟ್ಸ್, ಕ್ಯಾಫೇಸ್, ಪಾರ್ಕ್ಸ್, ಬಾರ್ಸ್ ಎಲ್ಲಿ ನಾವು ತಿಳ್ಕೊಂಡಿದ್ವಿ ಯಾಕೆ MOVIES ಹಂಗೆ ಹಾಕ್ಬಾರ್ದು, ಯಾಕಂದ್ರೆ ಸೌಂಡ್ is an issue ಅಲ್ವಾ. ಸೊ then we decided ಮೂವೀಸ್ಗೆ ನಾವು ಸೈಲೆಂಟ್ ಡಿಸ್ಕೋ ಹೆಡ್ಫೋನ್ಸ್ ಕೊಟ್ಬಿಟ್ಟು ಯಾವ ವೆನ್ಯೂ, ಬರೀ ಥಿಯೇಟರ್ ಅಲ್ಲ, ಯಾವ ವೆನ್ಯೂನು ನಾವು ಮೂವಿ ಥಿಯೇಟರ್ ಆಗಿ ಒಂದು ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಅದರಲ್ಲಿ ಯಾವ ಊಟನೂ ತಿನ್ಬೋದು. ಇಲ್ಲ ನಾವು ರೀಸೆಂಟ್ ಆಗಿ ಕಬ್ಬನ್ ಪಾರ್ಕಲ್ಲೂ ಒಂದು ಇವೆಂಟ್ ಮಾಡಿದೀವಿ. We were the first ones to do movie screening in Cubbon Park. Goal with Entertainment Everywhere ಅಂದ್ರೆ ಇರೋ ಎಲ್ಲ ಫಿಲ್ಮ್ ಮೇಕರ್ಸ್ಗೂ ಒಂದು ಪ್ಲಾಟ್ಫಾರ್ಮ್ ಇರಬೇಕು. ಅವರಿಂದ ನಾವು 1 ರುಪಿ ದುಡ್ಡು ತಗೊಳಲ್ಲ. ಅವ್ರು ನಮ್ಮ ಹತ್ರ ಅವ್ರ ಫಿಲ್ಮ್ ಕೊಡ್ಬೋದು, ಇಲ್ಲ ನಮ್ದು ಫೀಲ್ಡ್ ಕಿಟ್ ಬೇರೆ ಇದೆ, ನಮ್ ಫೀಲ್ಡ್ ಕಿಟ್ಟು ಅವರು ರೆಂಟ್ ಔಟ್ ಮಾಡ್ಕೊಂಡು, ಇದು ಹೈ ಕ್ವಾಲಿಟಿ ಹೆಡ್ಫೋನ್ಸು, ಅದಕ್ಕೆ ಈ ತರ ನಾವು ಒಂದು SONG ಆ ಹೆಡ್ಫೋನ್ಸ್ಗೆ ಡಿಸೈನ್ ಮಾಡಿದೀವಿ. ಅಂಡ್ ಇದೇ ಟ್ರೆಡಿಷನಲ್ ಪ್ಲಾಟ್ಫಾರ್ಮ್ಸ್ ಜೊತೆನೂ ನಮ್ಮ ENTERTAINMENT EVERYWHERE ಅಲ್ಲಿ ನಾವು EVERYONE WANTS THIS ನ ನಾವು ರಿಲೀಸ್ ಮಾಡ್ತಾ ಇದೀವಿ. 5 languages: English, Hindi, Kannada, Tamil and Telugu. ನಾವೆಲ್ಲರೂ ಇವಾಗ ನಾನು ತಮಿಳಿಯನ್, ಹಾಫ್ ಮರಾಠಿ, ಇವ್ರು ಫುಲ್ ಮರಾಠಿ, ಕನ್ನಡ ನಾವು ಕನ್ನಡ ಬರುತ್ತೆ. ಸೊ ನಾವೆಲ್ಲ ನಾವು ಮೂವಿಯಲ್ಲೇ ಈ ತರ ಇನ್ಕಾರ್ಪೊರೇಟ್ ಮಾಡ್ತೀವಿ. ಸಬ್ ಟೈಟಲ್ಸ್ ಅಫ್ಕೋರ್ಸ್ ಇದೆ. ಇನ್ ಕೇಸ್ ಆಡಿಯನ್ಸ್ಗೆ ಇವಾಗ ತುಂಬಾ ಕೋರ್ ಆಡಿಯನ್ಸ್ಗೆ ಬರೀ ಆ ಲ್ಯಾಂಗ್ವೇಜ್ ಬೇಕಂದ್ರೆ ನಾವು ಅಫ್ಕೋರ್ಸ್ ಡಬ್ಬಿಂಗ್ ಮಾಡ್ತೀವಿ. ಆದ್ರೆ ಒಂದು ನ್ಯಾಚುರಲ್ ಆಗು ನಮ್ಮ ಲ್ಯಾಂಗ್ವೇಜ್ ಹೋಗ್ಬೇಕು ಅಂತ. 90 minutes sir, feature film full. And ನಮ್ ಹೆಡ್ಫೋನ್ಸ್ ಅಲ್ಲಿ ಏನಂದ್ರೆ ಒಂದೇ ಟೈಮಲ್ಲಿ as you are watching a movie, ಅದೇ ಒಂದು ಟೆಕ್ನಾಲಜಿ ಹಿಂಗಿದೆ. ಇವಾಗ ನಾವು ಒಂದು ಇಂಗ್ಲಿಷ್ ಮೂವಿ ಹಾಕಿದ್ರೆ ನೀವು ಕೂತ್ಕೊಂಡು ಒಂದು ಹಿಂದಿ ಅದೇ ಲ್ಯಾಂಗ್ವೇಜ್ ಹಿಂದಿಯಲ್ಲಿ ಕೇಳ್ಬೋದು ಅದೇ ಮೂವಿ, ಇವ್ರು ಕೂತ್ಕೊಂಡು ಅದೇ ಮೂವಿ ಕನ್ನಡದಲ್ಲೂ ಕೇಳ್ಬೋದು. ಆ ಟೆಕ್ನಾಲಜಿಯಲ್ಲಿ ಸೇಮ್ ರಿಯಲ್ ಟೈಮ್ ನಾವು ಮಾಡ್ಬೋದು. 3 channels, 3 languages at the same time ಹೋಗ್ಬೋದು ನಮ್ಮ ENTERTAINMENT EVERYWHERE ಜೊತೆ. ಇದು ನಾವು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದೀವಿ. ಸೊ ಯಾರಾದ್ರೂ ಫಿಲ್ಮ್ ಮೇಕರ್ಸ್ಗೆ ಎಷ್ಟೊಂದು ಸುಮಾರು ಫಿಲ್ಮ್ಸ್ ಇದೆ, ಅವ್ರಿಗೆಲ್ಲ ಈ ತರ ಒಂದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಸ್ವಲ್ಪ ತುಂಬಾ ದುಡ್ಡು ಹೋಗ್ತಾ ಇದೆ. ನಾವು ಯಾರ ಕಡೆನೂ ದುಡ್ಡು ತಗೊಳ್ತಾ ಇಲ್ಲ. ಇವಾಗ ಏನಂದ್ರೆ ನೀವು ಮಾರ್ಕೆಟ್ ಮಾಡಿ, ನಾವು ಮಾರ್ಕೆಟ್ ಮಾಡ್ತೀವಿ. ಯಾವ ವೆನ್ಯೂಲ್ ಹಾಕ್ತಾ ಇದೀವೋ ಅದು ಮಾರ್ಕೆಟ್ ಆಗುತ್ತೆ. ಅದ್ರಲ್ಲಿ ಡೈರೆಕ್ಟ್ ಸೇಲ್ಸ್ ಟಿಕೆಟ್ಸ್ ಅಲ್ಲಿ ಅವ್ರಿಗೆ ದುಡ್ಡು ಹೋಗುತ್ತೆ, ಡೈರೆಕ್ಟ್ ಫಿಲ್ಮ್ ಮೇಕರ್ಸ್ಗೆ ನಮ್ಮ ಪ್ಲಾಟ್ಫಾರ್ಮ್ ಥ್ರೂ ENTERTAINMENT EVERYWHERE. ಇದು ಸಿನಿಮಾಲೇ ಆಕ್ಚುಲಿ ಸಿನಿಮಾದ ಲವ್ SONG ಇದು. ಸೊ ನಾವು ಓಕೆ ಫೈನ್, ಒಂದು ಸಿನಿಮಾದ ಲವ್ SONG ನಾವು ಫಸ್ಟ್ ಇದೇ ಲಾಂಚ್ ಮಾಡೋಣ ಅಂತ ಇದೀವಿ. ಅದ್ರ ಜೊತೆನೆ ನಾವು 7 ಪೀಪಲ್ ಕಾಸ್ಟ್ ಅಲ್ಲಿ ಇದ್ದಾರೆ. ಇವಾಗ ನಾವು ಅವ್ರು ಆಕ್ಚುಲಿ ಗುಜರಾತ್ ಇಂದ ಹೈದರಾಬಾದ್ ಇಂದ ಎಲ್ಲ ಕರ್ಕೊಂಡ್ ಬರ್ಬೇಕು. ಸೊ ನಮ್ ಪ್ರೊಡಕ್ಷನ್ ಫೆಬ್ರವರಿ ಮಿಡ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಬರೀ ಲವ್ SONG ಆಗಿದೆ. Production main talkies production mid Feb ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ.
ನಮ್ದು ENTERTAINMENT EVERYWHERE ಮತ್ತೆ ಪ್ರೊಡಕ್ಷನ್ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಫೀಲ್ಡ್ ಎಡಿಟಿಂಗ್ ಕಿಟ್ ನಾವು ಮಾಡಿದೀವಿ ಡಿಸೈನ್. ಅಂದ್ರೆ ಇವಾಗ ಶೂಟಿಂಗ್ ಅಲ್ಲಿ ಏನಾಗುತ್ತೆ, ನಾವು ಡೈರೆಕ್ಟ್ ಆಗಿ ಅಲ್ಲಿ ಶಾಟ್ ತಗೊಂಡು straight on the table, shot ತಗೊಂಡು ಸ್ಟ್ರೇಟ್ ಆನ್ the table, ನಾವು ನಮ್ದೇ ಕಿಟ್ ಮಾಡಿ ನಾವೇ ರೆಡಿ ಮಾಡಿ, so we are doing the production in this manner. ಇವಾಗ ಎಷ್ಟೊಂದು ಟೆಕ್ನಾಲಜಿ ಅಂದ್ರೆ ಇಷ್ಟು ಆಗ್ಬಿಟ್ಟಿದೆ, ಒನ್ ಕ್ಲಿಕ್ ಆಪ್ಷನ್ಸ್ ಎಲ್ಲ ಇದೆ. ಇವಾಗ ನಾವು ಇನ್ಕ್ಲೂಡಿಂಗ್ the song ನಾವು ಇಷ್ಟು ಟೆಕ್ನಾಲಜಿ ಹಾಕಿದ್ವಿ ಅಂದ್ರೆ it is just what is the maximum ಹಾಕ್ಬೋದು ನಾವು ಹಾಕಿದ್ವಿ, we are using that. So ಅದಕ್ಕೆ ನಾವು ಇಬ್ರು we can do a lot of things ಹಂಗ್ ಮಾಡಿ ನಾವು ಸೊ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಬಿಟ್ಟು ನಾವು ಮಾಡಿದ್ದೀವಿ. ಹಾರ್ಮೋನಿ ಸರ್, ಅದು ಹಾರ್ಮೋನಿ ಹಾಡ್ತಾ ಇದ್ದಾಳೆ, ಇದು ಹಾಡಿದ್ದಾರೆ, ಅದಕ್ಕೆ ಅವ್ರು ಲಿಪ್ಸಿಕ್ ಮಾಡ್ತಾರೆ. ಡಿಫ್ರೆಂಟ್ ವೇವ್ ಸೇಮ್ ಮೋಷನ್, ಅದು ಹಾರ್ಮೋನಿ ಬರುತ್ತೆ ಹಿಂದೆ, ಅದು ಕೊಯರ್ ತರ. ಅದಕ್ಕೆ ಫಾರ್ the languages portion ಅದು ಕ್ರಿಯೇಟಿವ್ ಡಿಸಿಷನ್ ಇತ್ತು. Sagar has taken the creative decision for
ಮೋಜಾಯ್ ಮೋಜಾಯ್ ಹಾಡು ಕೇಳಿದ್ದೀರಾ, ಅದ್ರಲ್ಲೂ ಮಾಡಿದ್ದಾರೆ. So it is not something new, live singing ಅಲ್ಲ ಅಲ್ವಾ sir? So it's okay, ಇದು recorded. The end of the day we try to sell art. One more thing I would like to add, Entertainment Everywhere ಜೊತೆ ನಾವು ನಮ್ಮ ಮರ್ಚೆಂಡೈಸಿಂಗು ಮಾಡ್ತಾ ಇದೀವಿ. ಇವಾಗ ಹಾಲಿವುಡ್ ಅಲ್ಲಿ ನೋಡಿದ್ರೆ ಅವರು ಒಂದ್ ಮೂವಿ ತಕೊಂಡು ಅದ್ರದ್ದೇ ಮರ್ಚೆಂಡೈಸ್ ಸೆಲ್ ಮಾಡಿ ಅದರಿಂದಾನು ದುಡ್ಡು ಮಾಡ್ತಾರೆ. ನಾವು ನಮ್ಮ movie, previous movie It's About Choices ಜೊತೆ ಒಂದು ಮರ್ಚೆಂಡೈಸ್ ಮಾಡಿದೀವಿ, ಹಾಗೂ EVERYONE WANTS THIS ಜೊತೆ ನಾವು ಮರ್ಚೆಂಡೈಸ್ ಮಾಡ್ತೀವಿ. ಇದ್ರ ಜೊತೆನು ಯಾವ ಫಿಲ್ಮ್ ಮೇಕರ್ಗೂ ಆತರ ಮರ್ಚೆಂಡೈಸ್ ಮಾಡ್ಬೇಕಂದ್ರೆ ಅವ್ರು ನಮ್ಮ ಹತ್ರ ಬರ್ಬೋದು. ನಮ್ಮ ಮರ್ಚೆಂಡೈಸ್ ಅಲ್ಲೂ ಎಕ್ಸ್ಟ್ರಾ ಇನ್ಕಮ್ ಇರುತ್ತೆ ಅವ್ರಿಗೆ. ಇನ್ಸ್ಟಾಗ್ರಾಮ್ ಪೇಜ್ ಇದೆ, they can scan this QR code. ನಮ್ಮ ವೆಬ್ಸೈಟು ಇದೆ, radicalconcepts.com. Film freeway ಅಲ್ಲೂ ನಮ್ಮ ಪೇಜ್ ಇದೆ. 6 MOVIES ಇದೆ. ಒಂದು Kannada movie ದ್ವಂದ್ವ ಇದೆ, ಮಲಯಾಳಂ ಮೂವಿ ಇದೆ, ಹಿಂದಿ ಮೂವಿ ಇದೆ, ಒಂದು ಮರಾಠಿ ಮೂವಿನೂ ಇದೆ. ಸೊ ನಾವು ಅದು ಬ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಬ್ಯಾಂಗ್ಳೂರಲ್ಲಿ ರನ್ನಿಂಗ್ ಇದೆ, ಟಿಕೆಟ್ ಸೇಲ್ಸ್ ಎಲ್ಲ ಇದೆ. ಸೊ ಲ್ಯಾಂಗ್ವೇಜ್ಗೆ ಲಿಮಿಟ್ ಇಲ್ಲ. ವಿತ್ ENTERTAINMENT EVERYWHERE ನಾವು ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ ಕೊಡ್ತಾ ಇದೀವಿ for a film maker. Sir, creative power ನನ್ನ ಕೈಯಲ್ಲೂ ಇರುತ್ತಲ್ಲ, ಆ ಥರ ಏನೂ ಇಲ್ಲ ಸರ್. ಒಂದು ನನಗೂ ಒಂದು ಐಡಿಯಾ ಆಯ್ತು, ಓಕೆ ಒಂದು ಮೂವಿ ಮಾಡೋಣ. ನನಗೂ ಬ್ಯಾಕ್ ಎಂಡ್ ಕೆಲಸ ಮಾಡಕ್ಕೆ ಇಷ್ಟ. ಸೊ ನನ್ನ ಗ್ರಾಜುಯೇಷನ್ ಕೂಡ ನಾನು ವಿಜುವಲ್ ಕಮ್ಯುನಿಕೇಶನ್ ಅಲ್ಲೇ ಮಾಡಿದ್ದೀನಿ. ಅದೇ ನಾಲೆಜ್ ಎಲ್ಲ ಹಾಕಿ ಸರಿ ಯೂಸ್ ಮಾಡೋಣ ಅಂತ. ಸಿಂಪ್ಲಿ ಒನ್ ಪ್ರಿಟಿ ಫೇಸ್ ಆಗಿಲ್ಲ ಸ್ವಲ್ಪ. It's actually a comedy diamond heist story. ಇದ್ರಲ್ಲಿ ಏನಂದ್ರೆ ಎಲ್ಲಾರ್ದು ಡೀಪ್ ಡಾರ್ಕ್ ಡಿಸೈರ್ ಹೊರಗಡೆ ಬರಬೇಕು. ಒಂದ್ 6 ಜನ ಕಾಸ್ಟ್ ಮೆಂಬರ್ ಇದ್ದಾರೆ, ಅವ್ರೆಲ್ಲಾರ್ದು ಡೀಪ್ ಡಾರ್ಕ್ ಡಿಸೈರ್ ಏನಿದೆ ಅದನ್ನ ನಾವು ಈ ಮೂವಿಯಲ್ಲಿ ಆ ಡೈಮಂಡ್ ಹೈಸ್ಟ್ ಜೊತೆ ತೋರಿಸ್ತೀವಿ. It talks about everyone's desires, ಅದೇ ಹೇಳ್ಬೋದು ನಾನು. <laughs> ನೇಮ್ ಅದೇ ಹೇಳುತ್ತೆ.
ನಿಮ್ಗೇನ್ ಬೇಕು ಅದ್ ಕೇಳುತ್ತೆ. ಫಸ್ಟ್ ಅದು ಮೂವಿ ನಿಮ್ಗೆ ಕೇಳುತ್ತೆ, ನಿಮ್ಗೇನ್ ಬೇಕು. Each person, each character one one desire ತೋರಿಸ್ತಾರೆ. ಆ ಡಿಸೈರ್ ನ ನಿಮ್ಗೆ ಕನೆಕ್ಟ್ ಆಗುತ್ತೆ. Then you will say, okay, ಈ ಡಿಸೈರ್ ನಮ್ಗಿದ್ಯಾ, and why are we doing the things? ನಾವ್ ಎಲ್ಲಾ ಎಷ್ಟೊಂದು ಕಷ್ಟಪಟ್ಟು ಮಾಡ್ತೀವಿ, ಯಾಕೆ ಮಾಡ್ತೀವಿ ಇದೆಲ್ಲ? ಅದ್ ಆನ್ಸರ್ ಮಾಡಕ್ಕೆ, ಅದ್ ನೋಡಕ್ಕೆ, ಅದ್ ಅಂಡರ್ಸ್ಟ್ಯಾಂಡ್ ಆಗಕ್ಕೆ ಈ ಸಿನಿಮಾ ಮಾಡಿದ್ದೀವಿ. It talks about desire on every front, every type of desire ನಾವು ಕವರ್ ಮಾಡಿದೀವಿ. Songs also covers each song, love song, it covers one type of desire, then another song covers another type of desire. Each section and person talks about that, and once and for all you'll know, in ಗೊತ್ತಾಗ್ಬಿಡತ್ತೆ, ಇದ್ ನಮ್ಗ್ ಬೇಕು, ಇದ್ ನನ್ಗ್ ಬೇಕು, ಇದ್ ನಮ್ಗೆಲ್ಲಾರ್ ಬೇಕು. That is the answer. This answer you will get in this film. Music ನಾನ್ ಮಾಡ್ತೀನಿ ಅಂಡ್ ಡೈರೆಕ್ಷನ್ ನಾನ್ ಮಾಡ್ತಾ ಇದೀನಿ. DOP ಅವರಿದ್ದಾರೆ, ಸಾಗರ್ ಮೂರ್ತಿ. ಆರ್ಟ್ ಡೈರೆಕ್ಟರ್ ಇದ್ದಾರೆ.
ಕೊರಿಯೋಗ್ರಾಫರ್ ಇದ್ದಾರೆ, ಒಂದು national award winning choreographer Bharat Kishore ಅಂತ. ಅವರು ಡೈರೆಕ್ಟರೇ, ಅವರು ಇದ್ದಾರೆ. ಅವರು ಈ SONG ಕನ್ಫ್ಯೂಸ್ ಆಗ್ಬಾರ್ದು ಅಂತ ನಾನು <laughs> ಅವ್ರ ಹೆಸರು ಬರ್ದಿಲ್ಲ, ಯಾಕಂದ್ರೆ ಈ SONG ಕೊರಿಯೋಗ್ರಾಫ್ ಮಾಡಿದ್ದು ಸಾಗರ್ ಅವರೇ. Different waves same ocean.
ನಮ್ದು ಲೈಕ್ ನಮ್ದು ವೇದಾಂತನಲ್ಲಿ ಒಂದಿದೆ ಬ್ರಹ್ಮಾಂಡ. ನಾವು ಸಾಯ್ದ್ಮೇಲೆ ಎಲ್ಲರೂ ಅಲ್ಲೇ ಹೋಗ್ತಾರೆ. This is we know or don't know, ಅದು will find out. But it is like ನಾವು ಡಿಫೈನ್ ಮಾಡುವಾಗ ಮಾಯಾ ಇರೋದು ಸಪರೇಷನ್ಗೋಸ್ಕರ. ನನ್ ಕಣ್ಣಲ್ಲಿ ಏನ್ ನೋಡ್ತಾ ಇದೆ ಅದ್ ಸೇಮ್ ಎನರ್ಜಿ ನಿಮ್ ಕಣ್ಣಲ್ಲಿ ನೋಡ್ತಾ ಇದೆ, ಎಲ್ಲಾರ ಕಣ್ಣಲ್ಲಿ. ಇದು separation is just an illusion in this. ಅದ್ರ that understanding of that separation is love. We are one. We are described as ನೀವು one wave and I am one wave, but we are part of one ocean. ಅದು this is the main part of love. If you understand this, ನಾವು ಎಷ್ಟೊಂದ್ ಜನಕ್ಕೆ SONG ಬರೆಯುವಾಗ ನಾನು ಎಷ್ಟೊಂದ್ ಜನಕ್ಕೆ ಕೇಳಿದೆ, lot of women I asked, lot of men ಕೇಳಿದೆ ನಾನು. ಎವ್ರಿ ಒನ್ ಏನ್ ಹೇಳ್ತಾ ಇದ್ರು ಅಂದ್ರೆ, ಅವರು ನನ್ಗೆ ಹಿಂಗ್ ಇರ್ಬೇಕು, ಅವ್ರು ನನ್ಗೆ ಇದು ಹಿಂಗ್ ಬರ್ಬೇಕು, ಮೀ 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 ಅಂತ ಹೇಳ್ತಾ ಇದ್ರು. But that is not love. ಅವ್ರು ಹಿಂಗ್ ಇರ್ಬೇಕು, ಅವ್ರು ನನ್ಗೆ should take me out, should first thing ಏನ್ ಎಷ್ಟೊಂದ್ ಇರುತ್ತೆ. But that is not love. That is not even understanding of it. The understanding is absolute love. ಏನಿದೆ ಅದೆಲ್ಲ ನಾವು ತೆಗ್ದ್ಬಿಟ್ಟಿದೀವಿ. Removed of all the terrestrial ಇದು ಅರ್ಥ್ಲಿ ಥಿಂಗ್ಸ್ ತೆಗ್ದ್ಬಿಟ್ಟು ಏನ್ ಫೈನಲ್ ಆನ್ಸರ್ ಏನಿರುತ್ತೆ ಅಂದ್ರೆ, we are all part of that one ocean. One wave. ಅವ್ರ ಧ್ವನಿ ಒಂದು, ನನ್ ಧ್ವನಿ ಒಂದು, but together we are that one ocean. That is our understanding of love. Actually life ಅಲ್ಲಿ ನಾವು ಇಬ್ರು ಇರುವಾಗ ಎಲ್ಲ ಆಗುತ್ತೆ. ಅದಕ್ಕೆ it is like that, when we are together everything happens. Lyrics ಅಲ್ಲಿ ಇದೆ. ನಾವು ಲೈಫ್ ರಿಯಲ್ ಲೈಫ್ ಅಲ್ಲಿ ಹಂಗೆ ಇದೆ. ನಾವಿಬ್ರು ಬಂದ್ರೆ ಮಾಡ್ಬಿಡ್ತೀವಿ. ಕರೆಕ್ಟ್ ಅಕ್ಷರ?
According to me, love is freedom. And if a person is there, like the one famous saying ಇದೆ, behind every successful man is a woman. I disagree. Behind every successful person is a supporting partner. Two people come together, everything happens. ಈ ಬಾಕ್ಸ್ ಅಲ್ಲಿ ನಾವು ಒಂದು projector, 26 headphones. Other box has about 30 headphones, totally 56 headphones. Any film maker, ಇವಾಗ ನಿಮ್ಮ ಹತ್ರನೂ ಒಂದು ಫಿಲ್ಮ್ ಇದ್ರೆ ನಮ್ಮ ಹತ್ರ ಬನ್ನಿ, ನೀವು ಹೇಳಿ, ನಾವು ಮರ್ಚೆಂಡೈಸು ಮಾಡ್ತೀವಿ. ಇವಾಗ ಒಂದು ಮೂವಿ ಥಿಯೇಟರ್ ಹೋದ್ರೆ ಬರೀ ಮೂವಿ, ಪಾಪ್ಕಾರ್ನ್ ಅಷ್ಟೇ. ಓಕೆ, ಅದೇ ಎಷ್ಟು ರೇಟ್ ಆಗ್ತಾ ಇದೆ ಇವಾಗ, ಕರೆಕ್ಟಾ? ಸೊ ನಾವೇನ್ ಮಾಡ್ತಾ ಇದೀವಿ ಇವಾಗ, ನಾವೇ ಒಂದು ಮೂವಿ ಥಿಯೇಟರ್ ಎಲ್ಲಿ ಬೇಕಾದ್ರೂ ತಗೊಂಡ್ ಬರ್ಬೋದು. ಇವಾಗ ಒಂದು ರೆಸ್ಟೋರೆಂಟ್ ಅಲ್ಲಿ ಇದ್ರೆ ಒಳ್ಳೆ ಊಟನೂ ತಿನ್ಬೋದು, ಮೂವಿನೂ ನೋಡ್ಬೋದು, ಹಾಗೂ ಮರ್ಚೆಂಡೈಸು ಸೇಲ್ ಆಗುತ್ತೆ. ಅಲ್ಲಿ it takes 15 minutes to set this entire setup, that's all.
ನಾವು ಹಿಸ್ಟ್ರಿ ಫಸ್ಟ್ ಕಬ್ಬನ್ ಪಾರ್ಕಲ್ಲಿ ಯಾರು ಈ ಥರದ ಮೂವಿ ಸ್ಕ್ರೀನಿಂಗ್ ಮಾಡಿಲ್ಲ. ನಾವು first on the flower show day ನಾವು ಹೋಗಿ ದ್ವಾಮ್ ದ್ವಾ picture, award winning Kannada film, Yakshagana ಮೇಲೆ ಇತ್ತು. ನಾವು ಅದು ಸ್ಕ್ರೀನ್ ಮಾಡಿದ್ವಿ. ಹಿಸ್ಟಾರಿಕ್ ಫಸ್ಟ್ ಅದು. It was in the band stand. ತುಂಬಾ ಚೆನ್ನಾಗಿತ್ತು. Extremely good climate, weather, trees and cinema ನೋಡ್ತಾ ಇದ್ದೀರಾ. ಅದು ಕಲ್ಚರಲ್ ಪಾಯಿಂಟ್ ಆಗಬೇಕು. It is in 4K projector, sir. It has the whole thing. Audio is in very high end audio ಇದು. Each headphones is about 4800 plus. ನಾವು 100 300 ತನಕ ಇದು ಮಾಡ್ಬೋದು. ಪ್ಲಸ್ ರೇಂಜ್ ಅಂದ್ರೆ 300 ಮೀಟರ್ಸ್ ರೇಂಜ್ ಇದೆ. 120 by 120 by 80 full size. That is the first screen. ಇನ್ನೊಂದು ಸ್ಕ್ರೀನ್ ನಾವು ಮಾಡ್ತಾ ಇದ್ವಿ. We can make bigger size. ಅದು ಬೇಸ್ಡ್ ಆನ್ the ಇದು. Freedom to the film maker ಕೊಡಬೇಕು. ಅಂದ್ರೆ ಒಂದ್ ಫಿಲ್ಮ್ ಮೇಕರ್ ಬಂದ್ರೆ he should not think, ಯೋಚನೆ ಮಾಡಬಾರ್ದು, ಅಲ್ಲೇ ನನ್ನ ಸಿನಿಮಾ ಎಲ್ಲಿ ಹಾಕ್ಲಿ, ಹೇಗೆ ಹಾಕ್ಲಿ, ಇದು ಇಲ್ಲ. ಇಲ್ಲ. ಎಂಟರ್ಟೈನ್ಮೆಂಟ್ ಎವ್ರಿ ಹತ್ರ ಬಂದ್ರೆ ನೀವು ಸಿನಿಮಾ ಅಪ್ಲೋಡ್ ಮಾಡಿ and just go choose your location, choose number of headphones. ಅಂದ್ರೆ ನಿಮ್ ಸ್ಕೇಲ್ ಮಾಡಬಹುದು. ನಿಮ್ ಜನ ಜಾಸ್ತಿ ಇಲ್ಲ, ಓಕೆ, ನೋ ಪ್ರಾಬ್ಲಮ್, ಬರೀ ಒಂದ್ ಜಸ್ಟ್ ಒನ್ ಬಾಕ್ಸ್ ತಗೊಳ್ಳಿ. ಜನ ಜಾಸ್ತಿ ಬಂದ್ರೆ ಇನ್ನೊಂದು ಬಾಕ್ಸ್ ತಗೊಳ್ಳಿ and just add. Don't do any extra. ಅಂದ್ರೆ ಕಾಸ್ಟ್ನು ಇಲ್ಲ. ಅವರು ಅಪ್ ಫ್ರಂಟ್ ಕಾಸ್ಟ್ನು ನಾವು ತಗೊಳ್ಳೋದಿಲ್ಲ ಅವ್ರು. ನಾವು no extra charges for anything. ಬರೀ what is actuals ಮೇಲೆ ಹೈಟೆಕ್ ವರ್ಷನ್ ಮಾಡಿಬಿಟ್ಟು ಫಾರ್ the next ಇದು ಸಿನಿಮಾಸ್ ನಲ್ಲಿ ಎಷ್ಟೊಂದು ಫಸ್ಟ್ ವೀಕ್ ಅಲ್ಲಿ ಇಷ್ಟು ಪರ್ಸೆಂಟೇಜ್ ತಗೋತಾರೆ, ಸೆಕೆಂಡ್ ವೀಕ್ ಅಲ್ಲಿ ಇಷ್ಟು ಪರ್ಸೆಂಟೇಜ್ ತಗೋತಾರೆ. ಸೊ ನಮ್ದಲ್ಲಿ ಅದೇನ್ ಏನಿಲ್ಲ. Flat rate, number of heads count ಮಾಡಿ ಇಂಟು 00. ಅಂದ್ರೆ ಫಿಲ್ಮ್ ಮೇಕರ್ಗೆ ಮ್ಯಾಥ್ಸ್ ಮಾಡ್ಬಿಟ್ಟು ಫಸ್ಟ್ ವೀಕ್ ಅಲ್ಲಿ ಇಷ್ಟಾಯ್ತು, ಪರ್ಸೆಂಟೇಜ್ ಹಾಕಿ, ಅದು ಬೇಡ.
We are the next future generation of film distribution. ಇವಾಗ OTTನೂ ಸ್ಯಾಚುರೇಟ್ ಆಗ್ಬಿಟ್ಟಿದೆ. So we are the future. Next step is this.
Market ಅಲ್ಲಿ ಹೇಳ್ತೀನಿ ಹೇಗೆಂದ್ರೆ, ಫಸ್ಟ್ ಸ್ಟಾರ್ಟೆಡ್ ಫಸ್ಟ್ ಅದು ಬಿಗ್ ಸ್ಕ್ರೀನ್ಸ್ ಅಲ್ಲಿ ಶುರು ಮಾಡಿದ್ರು. ಮತ್ತೆ ಮೂವಿಂಗ್ ಡ್ರೈವ್ ಥ್ರೂ ಥಿಯೇಟರ್ಸ್ ಬಂತು, ಮಲ್ಟಿಪ್ಲೆಕ್ಸ್ ಬಂತು, ಸ್ಯಾಟಲೈಟ್ ಬಂತು, ಆಮೇಲೆ OTT ಬಂತು.
After OTT is entertainment everywhere.
Exactly, after OTT it is entertainment everywhere. ಇದು ಮಾರ್ಕೆಟ್ ಸ್ಯಾಚುರೇಟ್ ಆಗ್ಬಿಟ್ಟಿದೆ. What we are competing against, 90-minute feature film one ರೀಲ್ಗೆ compete ಆಗ್ತಾ ಇದೆ. Because attention, ಜನದು ಅಟೆನ್ಷನ್ ಇಲ್ಲಿ ಇದೆ. To compete 90 minutes versus 15 second reel, ಅದು ಅಟೆನ್ಷನ್ ಹೇಗ್ ಮಾಡ್ತೀರಾ? So to give quality attention to quality audience to the film maker, this is the only intimate setting. ಅಂದ್ರೆ You will have your audience to sit and watch your entire film in a very specific way. ಅದು ಕ್ವಾಲಿಟಿ ವ್ಯೂಯಿಂಗ್. ಅದರ್ವೈಸ್ ನೀವು OTT ನಲ್ಲಿ ಏನ್ ಗೊತ್ತಾ, ಒಂದು ಫೋನ್ ಇಲ್ಲಿ ನಡೀತಾ ಇರುತ್ತೆ ಅಲ್ಲಿ ಮೇಲೆ. ಸೊ ಸೆಕೆಂಡ್ ಸ್ಕ್ರೀನ್ ಸಿಂಡ್ರೋಮ್ ಅಂತ ಹೇಳ್ತಾರೆ, that we are removing from this direct intimate connection. You can choose your audience, you can do it anywhere. ನಮ್ದು 8 ಲೊಕೇಶನ್ಸ್ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಇದೆ, ಪ್ಲಸ್ 2 ಲೊಕೇಶನ್ಸ್ ಇನ್ ಮೈಸೂರ್. ಇಂಡೋರ್ನು ಇದೆ, ಔಟ್ಡೋರ್ನು ಇದೆ.
Both. Airlines hotel ಅಲ್ಲೂ every month we are running. One more point I wanted to add, okay?
ಬನ್ನಿ,
Everyone wants this. ಈ ಹಾಡೆಲ್ಲ ಬಂದ್ರೆ ಆಡಿಯನ್ಸ್ಗೂ ಫ್ರೀಡಮ್. ಇವಾಗ ಒಂದು ಲಾಂಗ್ ಮೂವಿ ಕೂತ್ಕೊಂಡ್ರೆ ಎಲ್ಲರಿಗೂ ಬ್ಯಾಕ್ ಪೇನ್ ಬಂದೇ ಬರುತ್ತೆ. 3 ಅವರ್ಸ್ ಎಲ್ಲರಿಗೂ ಕೂರಕ್ಕಾಗಲ್ಲ ಒಂದೇ ಜಾಗದಲ್ಲಿ, ಇಲ್ಲಾಂದ್ರೆ ಒಂದು ಬ್ರೇಕ್ ತಗೋಬೇಕು. ಆಡಿಯನ್ಸ್ಗೆ ಫ್ರೀಡಮ್ ಅಂದ್ರೆ ನೀವು ಈ ಮೂವಿ ಜೊತೆ you can dance also in the location. That is our vision.
Headphones ಹಾಕಿ ಜನ ಟಾಯ್ಲೆಟ್ನು ಹೋಗಿ ಮಿಸ್ ಮಾಡಲ್ಲ. It is be 300 meters range ಇದೆ ಅಲ್ಲ. So you are listening to it and you can go to your toilet, come back and still it be going on. ಆ ಥರದ್ದಿದೆ ಇದು. Complete freedom for the people, the audience, the film maker and the venue. ಮನೆಯಲ್ಲಿ ನೀವು ಮಾಡ್ಬೋದು, ಮನೆಯಲ್ಲಿ ಮಾಡ್ಬೋದು, ಪ್ರೈವೇಟ್ ಸ್ಕ್ರೀನಿಂಗ್ಸ್ನು ಮಾಡ್ತೀವಿ, ಪ್ರೈವೇಟ್ ಸ್ಕ್ರೀನ್ಸ್ನು ಮಾಡ್ತೀವಿ, apartment complex.
Exit ಅಲ್ಲಿ ಯಾರಾದ್ರೂ ಪ್ರೈವೇಟ್ ಸ್ಕ್ರೀನಿಂಗ್ಸ್ ಕೊಡ್ತೀವಿ ಸರ್, ಪ್ರೈವೇಟ್ ಸ್ಕ್ರೀನಿಂಗ್ಸ್ ಕೊಡ್ತೀವಿ. ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಅವರಿಗೂ ಕೊಡ್ತಾ ಇದ್ದೀವಿ. ನಾವು we are working with Book My Show and Zomato District. ನಾವು ನಮ್ಮದೇ ಒಂದು ಆ್ಯಪ್ ಡೆವಲಪ್ ಆಗ್ತಾ ಇದೆ, it's under the process. Thank you everyone, thank you.
Thank you so much everyone. I hope you like.